ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದು. ಮೇಘದ ಜಲವೆಲ್ಲ ನಿರ್ಮಲ ಮುತ್ತಾದರೆ ಸಪ್ತ ಸಾಗರಕ್ಕೆ ಉದಕ ಇನ್ನೆಲ್ಲಿಯದು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ತಿಳ್ಕೊಂಡು ಅನ್ನ ಚನ್ನಬಸವಣ್ಣವರ ವಚನ. ಆದ್ರೆ ಇವತ್ತೇನಾಗಿದೆ? ಗುಡಿಗಳಿಗೆ ಮಠಗಳಿಗೆ ಬಂದವರೆಲ್ಲರೂ ಭಕ್ತರು, ವಿಭೂತಿ ಗಂಧ ಹಚ್ಕೊಂಡವರೆಲ್ಲರೂ ಶರಣರು. ನಾವು ಯಾರಾದರೂ ನಮ್ಮ ಮಠಕ್ಕೆ ಬರುವವರಿಗೆ, ಆಶ್ರಮಕ್ಕೆ ಬರುವವರಿಗೆ ಶರಣರು ಬಂದರು ಶರಣರು ಬಂತು ಅಂತೀವಿ, ಶರಣ ಶ್ರೀಯುತ ಅಂತೀವಿ. ನಾವು ನಾವು ಏನು ಕೊಟ್ಟಿದ್ದೀವಿ ಭಕ್ತ ಮತ್ತು ಶರಣ ಇದಕ್ಕೆ? ಸ್ವಲ್ಪ ಯೋಚಿಸಿ. ಭಕ್ತ ಮತ್ತು ಶರಣ ಎನ್ನುವ ಶಬ್ದವನ್ನು ಬಳಸಬೇಕಾದ್ರೆ ಬಸವಣ್ಣ ಚನ್ನಬಸವಣ್ಣವರ ವಚನವನ್ನು ಸ್ವಲ್ಪ ಮನಸ್ಸಿನಲ್ಲಿಟ್ಟುಕೊಂಡು ಮಾತಾಡೋಣ. ಹ್ಮ್ ಶ್ರೀ ಗುರುದೇವ್.